ಆ ಶಾಸಕರು ಮತ್ತೆ ಮಂತ್ರಿಗಳ ಇದರ ಮಾಡ್ತಾ ಇರತಕ್ಕವರು ಏನು ಮಂಡ್ಯ ಜಿಲ್ಲೆಯಲ್ಲಿ ನಡಿತ ಇದೆ ಅಂತ ಸಾರ್ವಜನಿಕ ವಲಯದಲ್ಲಿ ಈಗಾಗ್ಲೇ ಎಲ್ಲ ಕಡೆ ವಿಚಾರ ಹರಡ್ತಾ ಇದೆ ಸುಮಾರು ಹತ್ತು ಇಪ್ಪತ್ತು ವರ್ಷಗಳಿಂದ ಈ ಅಕ್ರಮ ಗಣಿಗಾರಿಕೆ ಎಂಬ ವಿಚಾರ ಎಲ್ಲ ಸಾರ್ವಜನಿಕ ವಲಯದಲ್ಲಿ ಹರಿದಾಡ್ತಾ ಇದೆ ಆದರೂ ಕೂಡ ಅಕ್ರಮ ಗಣಿಗಾರಿಕೆಯನ್ನ ತಡೆಗಟ್ಟುವಲ್ಲಿ ಈ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಹಾಗೂ ಇಲಾಖೆ ಅಧಿಕಾರಿಗಳು ತಮ್ಮ ವೈಫಲ್ಯವನ್ನ ತೋರಿದ್ದಾರೆ ಮತ್ತು ಕರ್ತವ್ಯ ಲೋಪ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಈವರೆಗೆ ಈ ಸಂಬಂಧ ನಾವು ನಮ್ಮ ಟೀಮ್ ಈ ಕಳೆದ ಒಂದು ತಿಂಗಳ ಹಿಂದೆ ಸುಮ್ಮನೆ ಅಲ್ಲಿ ಕೇಳೋದು ಸರಿ ಇಲ್ಲ ನಾವೇ ಒಂದ್ಸರಿ ಹೋಗ್ಬಿಟ್ಟು ಅದನ್ನ ಸಮೀಕ್ಷೆ ಮಾಡಿಕೊಂಡು ಬರೋಣ ಅಂತ ಹೇಳಿ ಒಂದು ಟೀಮ್ ಹೋಗಿದ್ವಿ ನಾಗಮಂಗಲಕ್ಕೆ ನಾಗಮಂಗಲದಲ್ಲಿ ಫುಲ್ ಸಮೀಕ್ಷೆ ಮಾಡಿದ್ವಿ ಸುಮಾರು ಸರ್ವೆ ಮಾಡಿದಂತ ಸಂದರ್ಭದಲ್ಲಿ ಸರ್ವೆ ನಂಬರ್ ಕೂಡ ಪಾಯಿಂಟ್ ಔಟ್ ಮಾಡ್ಕೊಂಡು ಬಂದಿದ್ದೀವಿ ಅಲ್ಲಿ ಸಂಕಿನಹಳ್ಳಿ ಎಲ್ಲೆ ಅಂತ ಬರುತ್ತೆ ಸರ್ವೆ ನಂಬರ್ ಐವತ್ತೊಂದು ಐವತ್ ಮೂರು ಐವತ್ನಾಲ್ಕು ಅಲ್ಲಿ ಬಂಕಾಪುರ ಎಲ್ಲೆ ಅಂತ ಬರ್ತದೆ ಹಾಗೇ ಇಜಿಲಘಟ್ಟ ಸರ್ವೆ ನಂಬರ್ ನೂರ ಐದು ಹಾಗೆಯೇ ಸರ್ವೆ ನಂಬರ್ ಎರಡು ದೇವನಸೂರು ಆ ಎಲೆಗೆ ಸೇರಿದಂತ ಎಲ್ಲ ಆ ಅಕ್ರಮ ಗಣಿಗಾರಿಕೆ ಅಲ್ಲಿ ಬಹಳ ಎಗ್ಗಿಲ್ಲದೆ ನಡೀತಾ ಇದೆ ನಾವು ಸಾರ್ವಜನಿಕ ಹಿತಾಸಕ್ತಿಯ ಮೇರೆಗೆ ಒಂದು ಟೀಮ್ ಹೋಗಿದ್ವಿ ಈ ವಿಚಾರವನ್ನ ಮೌಖಿಕವಾಗಿ ಬಂದು ನಾವು ಅಧಿಕಾರಿಗಳ ಹತ್ರ ಹೇಳಿದ್ವಿ ಗಣಿ ಅಧಿಕಾರಿಗಳತ್ರ ಅವರು ಸುಮ್ಮನೆ ಆಯ್ತು ನಾವು ಸರಿಪಡಿಸ್ತೀವಿ ಅಂದ್ರೆ ವಿನಃ ಯಾವುದೇ ಈವರೆಗೆ ಒಂದು ಕ್ರಮ ವಹಿಸಿಲ್ಲ ಜೊತೆಗೆ ನಾವು ಲಿಖಿತ ರೂಪದಲ್ಲೂ ಕೂಡ ಅವ್ರಿಗೆ ಅರ್ಜಿ ಕೊಟ್ಟಿದ್ದೇವೆ ದೂರು ಸಲ್ಲಿಸಿದ್ದೇವೆ ಆದರೂ ಕೂಡ ಈವರೆಗೆ ಕ್ರಮ ವಹಿಸಿಲ್ಲ ಮೊನ್ನೆ ಅಷ್ಟೇ ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಮುಖ್ಯಮಂತ್ರಿಯವರ ಗಮನಕ್ಕೆ ತರಬೇಕು ಅಂತೇಳಿ ಈ ಸಮಗ್ರ ವಿಚಾರವನ್ನ ನಾವು ಒಂದು ಲೆಟರ್ನ ಕೊಟ್ಟಿದ್ದೀವಿ ಈಗ ಅದು ಕೂಡ ಜಿಲ್ಲಾಧಿಕಾರಿಗಳು ಜರೂರಾಗೆ ಕ್ರಮ ವಹಿಸ್ಬೇಕು ಅಂತನೂ ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಮಾಧ್ಯಮ ಮಿತ್ರರೇ ನೋಡಿ ಈ ಅಕ್ರಮ ಗಣಿಗಾರಿಕೆಯಿಂದ ಏನೆಲ್ಲ ಅನಾಹುತಗಳು ಜರುಗ್ತಾ ಇದ್ದಾವೆ ಅಂತಂತಂದ್ರೆ ರೈತರು ಕೃಷಿ ಮಾಡಲಿಕ್ಕೆ ಅಕ್ಕಪಕ್ಕದಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಅಲ್ಲಿಯ ಶಬ್ದ ಮಾಲಿನ್ಯ ಆಗ್ತಾ ಇದೆ ಪರಿಸರ ನಾಶ ಆಗ್ತಾ ಇದೆ ಜಾನುವಾರುಗಳಿಗೆ ತೊಂದರೆ ಆಗ್ತಾ ಇದೆ ಮತ್ತೆ ಅಕ್ಕಪಕ್ಕದ ಆ ಎಲ್ಲೆಯಲ್ಲಿ ಇರ್ತಕ್ಕಂಥ ಬರ್ತಕ್ಕಂಥ ಗ್ರಾಮಸ್ಥರಿಗೆ ಮನೆಗಳು ಬಿರುಕು ಬಿಡ್ತಾ ಇದ್ದಾವೆ ಈ ಎಲ್ಲ ಅನಾಹುತಗಳಿಂದ ಗೊತ್ತಾಗಿದ್ರು ಕೂಡ ಸಂಬಂಧಪಟ್ಟ ಇಲಾಖೆ ಕಣ್ಣು ಮುಚ್ಕೊಂಡು ಕುಳಿತಿದೆ ಇನ್ನೊಂದು ಆಶ್ಚರ್ಯ ಏನ್ ಗೊತ್ತಾ ಉಸ್ತುವಾರಿಯವರ ತವರು ಕ್ಷೇತ್ರ ನಾಗಮಂಗ್ಲ ಅಲ್ಲೇ ಕೂಡ ಅಲ್ಲಿಯೂ ಕೂಡ ಹೆಚ್ಚಿಗೆ ಈ ಅಕ್ರಮ ಗಣಿಗಾರಿಕೆ ನಡೀತಾ ಇರೋದು ವಿಷಾದನೀಯ ಇದು ಸಾಮಾನ್ಯವಾಗಿ ಉಸ್ತುವಾರಿ ಸಚಿವರಿಗೆ ಗೊತ್ತಿರೋದು ಇಲ್ವೋ ಏನೋ ಗೊತ್ತಿಲ್ಲ ಈಗಲಾದ್ರೂ ಗೊತ್ತಾದ್ರೆ ಮುಂದೆ ಏನು ಕ್ರಮ ಜರುಗಿಸ್ತಾರೆ ಅಂತ ನಾವೆಲ್ಲ ನಾವು ನೀವೆಲ್ಲ ನೋಡಬೇಕಾಗಿದೆ ನೋಡಬೇಕಾಗಿ ಶಾಸಕರು ಮತ್ತು ಮಂತ್ರಿಗಳ ಇದರ ರೂವಾರಿಗಳು ಇದೆಲ್ಲನೂ ಮಾಡಿಸ್ತಾ ಇರ್ತಕ್ಕಂಥವ್ರು ಇಡೀ ಜಿಲ್ಲೆನಲ್ಲಿ ಅದು ಪಟ್ಟಣದಲ್ಲಿ ನಮ್ಮ ಆಲೆ ಶಾಸಕರು ಮತ್ತು ಮಾಜಿ ಶಾಸಕರು ಆ ಪಾಂಡುಪುರದಲ್ಲಿ ಸಿ ಎಸ್ ಪುಟ್ಟರಾಜು ಈಗ ಆಲೆಯ ಮಂತ್ರಿ ಆಗಿರ್ತಕ್ಕಂಥ ಚೆಲೂರಾಯ ಸ್ವಾಮಿ ಇದರ ಆ ರೂಟ್ ಕಾಜು ಇವರ ಸಂಬಂಧಿಕರು ಸಂಬಂಧಿಕರು ಮತ್ತು ಇವರ ಫಾಲೋವರ್ಗಳು ಇದನ್ನೆಲ್ಲನೂ ಮಾಡ್ತಾ ಇರೋದು ಇದಕ್ಕೆ ಸಂಬಂಧಂಗೆ ಒಂದು ಸಮಗ್ರ ತನಿಖೆ ಆಗಬೇಕು ಇವರು ಯಾರೂ ಸಹ ಕಾನೂನುಬದ್ಧವಾಗಿ ಈ ಗಣಿಗಾರಿಕೆ ಮಾಡ್ತಾ ಇಲ್ಲ ಗಣಿಗಾರಿಕೆ ಮಾಡೋ ಉದ್ದೇಶ ಏನಂದರೆ ಒಂದು ಹತ್ತು ಮೀಟ್ರ್ ಇಪ್ಪತ್ತು ಮೀಟ್ರ್ ಅಷ್ಟೇ ತಗೋಬೇಕು ಇವ್ರು ತಗೋತಾ ಇರೋದು ಎಷ್ಟು ಗೊತ್ತಾ ಐವತ್ತು ಮೀಟ್ರು ನೂರು ಮೀಟ್ರ್ ಬಾ ಇದು ಒಂಥರ ತಾಯಿ ಅದೇನ ಅಗೀತಾರಲ್ಲ ಹಂಗೆ ಅಗೀತ ಅಗೀತಾ ಕೂತವ್ರೆ ಇದಕ್ಕೆ ಸಂಬಂಧಂಗೆ ಇಜಲುಘಟ್ಟ ಏನಿದೆ ಇದು ಸಾಮಾನ್ಯ ಮಾನ್ಯ ಸ ಸಚಿವರ ಊರು ಈ ಅವರೆಲ್ಲ ಈ ಥರ ನಡೆದ್ರೆ ಇನ್ನು ಊರ ಪಕ್ಕ ಅಕ್ಕಪಕ್ಕದಲ್ಲಿ ಇನ್ನೇನು ಆದ್ದಪ್ಪ ದಯವಿಟ್ಟು ಇದನ್ನು ವಿಸ್ತೃತವಾದ ಒಂದು ವರದಿ ಮಾಡಿ ಸರ್ಕಾರದ ಗಮನಕ್ಕೆ ತಗೊಬನ್ನೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಲಿಲ್ಲ ಅಂತಂದ್ರೆ ಬರುವ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ಪಾಪ ಅದರ ಪಾಡ್ಗೆ ಅದಾಗಲೇ ಅದಾದ ನಂತರ ಆದರೂ ಸರಿ ಅಥವಾ ಅದಕ್ಕಿಂತ ಮುಂಚಿತವಾಗಿರೂ ಸರಿ ಈ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಲಿಲ್ಲ ಅಂದರೆ ಉಗ್ರ ಸ್ವರೂಪದ ಹೋರಾಟಗಳನ್ನ ಎಲ್ಲರೂ ಪ್ರಗತಿಪರ ಸೇರಿಸ್ಕೋದು ನಾವು ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆನ ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಕೊಡ್ತಾ ಇದ್ದೀವಿ ಇದು ಈಗಲೇ ಈ ಕೂಡಲೇ ನಿಲ್ಲಬೇಕು ಏನು ಇಲ್ಲಿಗಲ್ ಆಕ್ಟಿವಿಟಿ ಅಥವಾ ಇಲ್ಲಿಗಲ್ ಮೈನಿಂಗ್ ಏನು ನಡೀತದೆ ಅದು ನಿಲ್ಲಬೇಕು ಯಾರು ತಪ್ಪು ಮಾಡೋ ಅವರ ವಿರುದ್ಧ ಮತ್ತೆ ಏನು ಅಷ್ಟು ವರ್ಷಗಳಿಂದ ಏನೋ ರಾಜಧಾನ ಕಟ್ಟಿಲ್ಲ ಅದನ್ನ ಅವರ ಮೇಲೆ ಕಟ್ಸ್ಕೋಬೇಕು